ಟೈಮ್ ಎಷ್ಟಾಗೈತೆ ಅಂತ ಏನಾದರೂ ನೋಡಿದೀಯೇನೆ ನೀನು? ಹಾಂ, ನೋಡಿದ್ಯಾ ಟೈಮ್ ಎಷ್ಟಾಗೈತೆ ಅಂತ? ಸುಮ್ಮನೆ ಬರೀ ಹಿಂಗೆ ಓಡಾಡ್ಕೊಂಡು ಕತೆ ಕಳೀತಾ ಇದೆಯಲ್ಲ, ಅಡುಗೆ ತಿಂಡಿ ಎಲ್ಲ ಏನೋ ನಿನಗೇನು ನೆನಪಾಗ್ತಿಲ್ಲ? ಹಾಂ, ಹಿಂಗೆ ಓಡಾಡ್ಕೊಂಡಿದ್ಯಾ? ಮಾಡಲ್ಲ. ಯಾಕೆ ಮಾಡಬೇಕು? ಮಾಡ್ಬೇಕಣೆ, ಇವತ್ತು ನಾನು ನಿನಗೆ ಸಂಬಳ ಕೊಡ್ತಿಲ್ವೇ? ನಿನ್ನ ಗಂಡನ ಕೈಗೆ ಎಲ್ಲ ಸಂಬಳ ಕೊಡ್ತಾ ಇದ್ದೀನಿ ಅಂದಮೇಲೆ ಮನೆ ಕೆಲಸದವರು ಅಂದಮೇಲೆ ಮಾಡಲೇಬೇಕು. ಹ್ಞೂ, ನೀನು ಇವಾಗ ಮಾಡಲಿಲ್ಲ ಅಂತಂದರೆ ಅಷ್ಟೇ ನೋಡು. ಹ್ಞೂ, ನಾನು ಏನೋ ಒಳ್ಳೆ ಮಾತನಾಗ ಬಿಡು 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 ಅಂತೇಳಿ ಅನುಸರಿಸ್ತಾ ಇದ್ದೀನಿ. ಇನ್ಮೇಲೆ ಅನುಸರಿಸಲ್ಲ ನೋಡು, ನಾನು ತೆಗ್ದು ನಾಲ್ಕು ಕಪ್ಪಳಕ್ಕೆ ಬರ್ಸ್ಬಿಡ್ತೀನಿ. ಎಷ್ಟು ನಿನ್ನ ಖರ್ಚು, ನಿನ್ನ ಜೈಲ್ಗೆ ಹಾಕ್ಸಕ್ಕೆ ಜೈಲಿಂದ ಬಿಡಿಸ್ಕೊಂಬರಕ್ಕೆ ಎಷ್ಟೊಂದು ದುಡ್ಡು ಖರ್ಚಾಗೈತೆ ಗೊತ್ತೇ? ನಾನು ಅದನ್ನು ಖರ್ಚು ಮಾಡಿ ಬಿಡಿಸ್ಕೊಂಬಂದಿರೋದು. ನಿಮ್ಮ ಮರ್ಯಾದೆ ಹೆಂಗೋನು ಅದ್ರಾಗೆ ಇರ್ತಿದ್ದೆ ಜೈಲ್ನಾಗ, ನಾನು ಯಾಕೆ ಬಿಡಿಸ್ಕೊಂಬಂದೆ? ಹಾಂ, ನಿನ್ನ ಯಾರನ್ನ ಬಿಡಿಸ್ಕೊಂಬ ಅಂತ ನಾನೇ ನಾನು ಕೇಳಿದ್ನೆ ನಿನ್ನ? ನೀನೇ ಬಿಡಿಸ್ಕೊಂಬಂದಾಳೆ ಹಿಂಗೆ ನನ್ನ ಜೀವನ ಹಾಳು ಮಾಡೋಕ್ಕೆ. ಹ್ಞೂ, ಹಿಂಗೆ ನನ್ನ ಜೀವನ ಹಾಳು ಮಾಡೋಕ್ಕೆ ಬಿಡಿಸ್ಕೊಂಬಂದಾಳೆ ನೀನೇನಿ. ಇನ್ನು ಮಾತಾಡ್ತೀಯ? ಹ್ಞೂ, ಮಾತಾಡ್ಬಿಟ್ಟಿದ್ಯಾ ಅಂದ್ರೆ ಸರಿ ಆಗೋದಿಲ್ಲ ನೋಡಿ, ಹೇಳಿರ್ತೀನಿ. ಹ್ಞೂ, ನಾನೇನು ನೀನು ಕೇಳಿದ್ನಿ ಬಿಡಿಸ್ಕೊಂಬ ಅಂತ? ಹೆಂಗ ನಿಮ್ದಾಗ ಅಲ್ಲಾದರೂ ಇರ್ತಿದ್ನತ್ತ. ಹ್ಞೂ, ಏನು ಇವಾಗ ಯಾರು ಮಾತಾಡಿಸ್ತಿದ್ರೋಟೆ, ಯಾರು ನೀನು ಯಾರೇನು ಇದು ಮಾಡ್ದಿದ್ರೋಟೆ, ಹೆಂಗ ನಿಮ್ಮದೇ ಇರ್ತಿದ್ನತ್ತ, ಇನ್ನೇನು ಮಾಡೋಕ್ಕಾಗುತ್ತೆ? ಹ್ಞೂ, ಹೆಂಗ ಆಗದು ನನ್ನ ಜೀವನ. ಈಗ ಹೋಗಿ ಮತ್ತೆ, ಈಗ ಹೋಗಿ, ಈಗ ಹೋಗು, ಏನಾಯ್ತು? ಓ, ನನ್ನ ದುಡ್ಡು ನನಗೆ ಕೊಟ್ಟು ಹೋಗು, ಯಾರು ಬೇಡ ಅಂದ್ರು. ಒಂದು ಎಪ್ಪತ್ತು ಸಾವಿರ ಮುಗ್ದೈತೆ, ನೀನು ಬಿಡಿಸ್ಕೊಂಬರಕ್ಕೆ ಅದನ್ನು ಕೊಟ್ಟೋಗು. ಯಾರು ಇವಾಗ ಬೇಡ ಅಂದಿಲ್ಲ, ಅದನ್ನು ಕೊಟ್ಟು ನಿನ್ನ ಪಾಡಿಗೆ ನೀನು ತೊಲಗ್ತಾ ಇರು. ಹೋಗೆ ಹೋಗು. ಓ, ಇನ್ನು ಮಾತಾಡ್ತೀಯ ನನ್ನ ಎದುರಿಗೆ ನಿಂತ್ಕೊಂಡು? ಸಾವುಕಾತಿ ಅಲ್ಲ ಕಣೆ, ಮೋಸ್ಕಾತಿ ಮೋಸ್ಕಾತಿ. ನೀನು ಒಳ್ಳೆಯವಳಲ್ಲ. ನಾನು ಮಾಡಲ್ಲ, ನಾನು ಅಡುಗೆನೂ ಮಾಡಲ್ಲ, ಯಾತು ಮಾಡಲ್ಲ, ಮನೆ ಕೆಲಸನೇ ಮಾಡಲ್ಲ. ಏನು ನಾನೇ ನಿಮ್ಮ ಮನೆ ಆಳೆ. ಹ್ಞೂ, ಅಷ್ಟೇ. ನಾನು ನನ್ನ ಗಂಡ ಬೇರೆ ಇರ್ತೀವಿ. ಹ್ಞೂ, ಹೋಗಿ ಅಷ್ಟೇ. ಸೂರೇ ಸೂರೇ ಬಾ ಹೋಗೋಣ, ಬೇರೆ ಮನೆ ಮಾಡ್ಕೊಂಡಿರೋಣ ಬಾ. ನನಗೆ ಇಲ್ಲಿ ಇರೋಕ್ಕಾಗ್ತಿಲ್ಲ. ಇವಳು ನೋಡಿದ್ರೆ ಮೈ ಮೈಯೆಲ್ಲ ಉರಿತೈತೆ ನನಗೆ. ಇವಳು ಇವಳು ಅಂತ ಮಾತಾಡ್ಬಿಟ್ಟಿದೀಯ ಅಂದ್ರೆ ಏನಿಲ್ಲ ನೋಡು, ಸರಿಯಾಗಿ ಮಾತಾಡು, ಮರ್ಯಾದೆ ಕೊಟ್ಟು. ಹೋಗಿ, ನಿನ್ಗೆ ಯಾರು ಮರ್ಯಾದೆ ಕೊಡ್ತಾರೆ? ಇಲ್ಲಿ ನೋಡಿಲ್ಲಿ, ಊರಾಗೆ ನಾಯಿ ಇದಾವಲ್ಲ, ನಾಯಿನೂ ನಿನಗೆ ಮರ್ಯಾದೆ ಕೊಡಲ್ಲ. ಹ್ಞೂ, ಇಲ್ಲಿ ನೋಡು, ಊರಾಗೆ ಸಣ್ಣ ಮಕ್ಕಳು ಕೂಡ ನಿನಗೆ ಮರ್ಯಾದೆ ಕೊಡಲ್ಲ. ನಿಂದ ಎಂಥ ಕಚ್ಚಡ ಬುದ್ಧಿ ಎಂಬುದು ಗೊತ್ತೈತಿ. ಅದಕ್ಕೆ ಮತ್ತೆ ನಮ್ಮ ಸಿದ್ಲಿಂಗಣ್ಣಯ್ಯ ನಿನಗೆ ಏನು ಹೊಲ ತಾಂಡ್ರೆ ಏನಕ್ಕೆ ಬಂದಂಗೆ, ಅದಕ್ಕೆ ಮತ್ತೆ ಬೋರ್ ಪಾಯಿಂಟ್ ಮಾಡಿಕೊಟ್ಟಿಲ್ಲ. ನನಗೆ ಈಗ ಅರ್ಥ ಆಗ್ತೈತಿ, ಎಲ್ಲರೂ ನಿನ್ನ ಯಾಕೆ ಹಿಂಗೆಲ್ಲ ನಾ ಸಾವುಕಾತಿ ಆಗಿದ್ರು ನಿನ್ನ ಯಾಕೆಲ್ಲ ನಮ್ಮೂರಾಗ ಯಾರು ಮಾತಾಡ್ಸಲ್ಲ ಅಂದರೆ ಇದಕ್ಕೆ ಮತ್ತೆ ಹ್ಞೂ ನಮ್ಮ ಕೆಟ್ಟಪ್ಪ ಅಣ್ಣ ಯಾಕೆ ಮಾತಾಡ್ಸಲ್ಲ ಅಂತ ಈಗ ಅರ್ಥ ಆಗ್ತೈತಿ. ಹ್ಞೂ, ನೀನು ಮಾಡಿರೋ ಇದಕ್ಕೆ ಅದಕ್ಕೆ ನಿನ್ನ ಯಾರು ಮಾತಾಡ್ಸಲ್ಲ. ನಿಂದು ಹುಟ್ಟು ಕಚಡ ಬುದ್ಧಿ, ಅದಕ್ಕೇನೆ ಯಾರು ಮಾತಾಡ್ಸಲ್ಲ ನಿನ್ನ. ಹ್ಞೂ, ನಿಂದ ಎಂಥ ಲೋಪರ್ ಬುದ್ಧಿ ಅಂತ ಈಗ ಗೊತ್ತಾಗ್ತೈತೆ ನನಗೆ. ಏನೇ ನೀನು ಮಾತಾಡೋದು? ಏನು ಮಾತಾಡ್ತೀಯ? ಹಾಂ, ಏನಿಲ್ಲ ನೋಡು, ತೆಗೆದು ಬಾರಿಸ್ಬಿಡ್ತೀನಿ ಲೋಫರ್. ಓ, ಅವತಾರ ಆಡ್ತೀಯ? ಏ ಸೂರಿ, ಬಾರ ಇಲ್ಲಿ, ಬಾರ. ಇವಳ್ದು ಯಾಕೋ ಅತಿ ಆಯ್ತು, ಬಾರೋ ಇಲ್ಲಿ. ಆ ಚಿಕ್ಕದಬ್ಬನ್ ಬಾರೋ, ಹೋಗ್ಲೇಳು, ಎಲ್ಲಿರ್ತಾಳೆ ಇರಲಿ ನೋಡೋಣ.
ಯಾಕಮ್ಮವ್ರೆ, ಏನಾಯಿತು?
ಇಲ್ಲ ನೋಡು, ಅವಳು ಇವಳು ನಿನ್ಗೆ ಅದಕ್ಕೆ ಮತ್ತೆ ಅವ್ರ ಮರ್ಯಾದೆ ಕೊಡಲ್ಲ, ಇವ್ರ ಮರ್ಯಾದೆ ಕೊಡಲ್ಲ ಅಂತ ಬಾಯಿಗೆ ಬಂದಂಗೆ ಮಾತಾಡ್ತಾ ಇದ್ದಾಳೆ. ಅಡುಗೆ ಮಾಡು, ಎಲ್ಲ ಮನೆ ಕೆಲಸ ಎಲ್ಲ ಹಂಗೆ ಐತೆ ಅಂದ್ರೆ ನಾನು ಮಾಡಲ್ಲ ಅಂತ ಕುಕ್ಕೊಂಡವಳೆ. ಅದಕ್ಕೆ ನಮ್ಮ ಮನೆಯಾಗ ಇರ್ಕೊಡೋದು, ಆಚೆಗೆ ದಬ್ಬ ನಡಿಯೋ. ಏನೋ ಒಳ್ಳೆ ಮಾತನಾಗ ಹೇಳಿದ್ರು ಬಿಡು ಬಿಡು ಅಂತ ಹೇಳಿ ನಾನು ಇವತ್ತು ಅರ್ಥ ಮಾಡ್ಕೊಂತಾಳೆ, ನಾಳೆ ಅರ್ಥ ಮಾಡ್ಕೊಂತಾಳೆ ಅಂದರೆ ಏನು ಹಂಗೇನೆ ಬರೀ ನಮ್ಮನೆ ಬಿಟ್ಟಿಕೊಂಡು ತಿನ್ಕೊಂಡು ಹಿಂಗೆ ಇದ್ದಾಳೆ. ಇವ್ರಿಗೆ ಇವಳಿಗೆ ಅದಕ್ಕೆ ಮತ್ತೆ ಇವ್ರ ಅಪ್ಪ ಯಾರಮ್ಮ ಯಾರು ಮಾತಾಡ್ಸಲ್ಲ. ಹ್ಞೂ ಏನು ನಾನು ಕರ್ಕೊಂಬಂದಿದ್ದಿರೋದು ನಾನು, ಅದನ್ನು ತೀರ್ಸೋಗತ್ ಕಲಿ. ಓ ಅವತಾರ ಆಡಬೇಡ ನೀನು. ನೀನು ಬಿಡಿಸ್ಕೊಂಬಂದಿರೋದು ಎಷ್ಟು ದುಡ್ಡು ಗೊತ್ತೇ? ಒಂದು ಎಪ್ಪತ್ತು ಸಾವಿರ ರೂಪಾಯಿ ದುಡ್ಡು ಖರ್ಚಾಗೈತಿ. ಎಪ್ಪತ್ತು ಸಾವಿರ ದುಡ್ಡು ನಾನು ಅವತ್ತಿಟ್ಟು ಖರ್ಚು ಮಾ ಎಲ್ಲನ ಇದು ಮಾಡ್ಕೊಂಬಂದಿರೋದು. ಎಪ್ಪತ್ತು ಸಾವಿರ ದುಡ್ಡೆಲ್ಲನ ನೀನು ತೀರಿಸಿ ಹೋಗು, ಅದನ್ನು ಕೊಟ್ಟೋಗು, ಬೇಡ ಅಂಬಲ್ಲ. ಅದನ್ನೆಲ್ಲ ಕೊಡೆ ಫಸ್ಟ್ ನೀನು. ಅಯ್ಯೋ ಯಾಕಮ್ಮ ನೋಡ್ಲಲ್ ತಮ್ಮ ಬಾಯಿಗೆ ಬಂದಂಗೆ ಮಾತಾಡ್ತಾಳೆ. ಅಯ್ಯೋ ಈ ವೀಣಂಗೆ ಎಷ್ಟು ಹೇಳಿದ್ರು ಇಷ್ಟನೇ. ನಾವು ಹೇಳಿದ್ವಿ ಯಾರು ಮಾತಾಡ್ಸಲ್ಲ, ಸುಮ್ಮನೆ ಹೇಳ್ದಂಗೆ ಕೇಳ್ಕೊಂಡಿರಮ್ಮ ಅಲ್ಲಿ ಅಂತ ಹೇಳಿ ಎಷ್ಟು ಹೇಳಿದ್ರು ಈ ಪಿಳ್ಳಿ ಯಾಕೆ ಹಿಂಗಾಡುತ್ತಿ? ಅಯ್ಯೋ ದೇವ್ರಿ, ಸುಮ್ಮನೆ ಅಲ್ಲ ಯಾಕೆ ಸುಮ್ಮನೆ ಹಿಂಗೆ ಮಾಡಕ್ಕೆ ಹೋಗ್ತೀಯಮ್ಮ? ಏನೋ ಆಗೋದಾಗೈತಿ. ಹ್ಞೂ ಸುಮ್ಮನೆ ಎಂತೆಂಥದ್ದು ಮಾಡ್ತಾರೆ, ಮಟನ್ನು ಚಿಕನ್ ಎಲ್ಲ ತಿನ್ಕೊಂಡು ಹೆಂಗಿರ್ಬೋದು.
ಅಲ್ಲ, ಅವ್ರೇನು ಕಡಿಮೆ ಮಾಡಿದರು? ಇವಳಿಗೇನಾದರೂ ತಿಂಬೋದು ಊಟ ಮಾಡೋದು ಏನಾದರೂ ಕಿತ್ಕೊಂಡವ್ರಾ? ಏನು ಮಾಡಿದಾರೆ ಅವರು? ಏನು ಮಾಡಿಲ್ಲ. ಹ್ಞೂ, ಯಾವ ಮೋಸನೂ ಮಾಡಿಲ್ಲ, ಎಂಥದ್ದು ಮಾಡಿಲ್ಲ. ಈಗ ಏನು ನೆಮ್ಮದಿಯಾಗಿ ಮಾಡ್ಕೊಂಡು ಉಣ್ಕೊಂಡು ಹೆಂಗಿರ್ಬೋದು? ಅಯ್ಯೋ, ಸುಮ್ಮನೆ ಇಲ್ಲಿ ಕಾಲ್ಕೆ ಎದಿತಾ ಇದ್ದಾಳೆ. ನಿನಗೇನು ಬುದ್ಧಿ ಐತೆ ಅಮ್ಮನ? ಇಲ್ಲಿ ಅಮ್ಮನ ಆಚೆ ಕಳಿಸಿ, ಇಲ್ಲಿ ಹೇಳ್ತೀನಿ. ನಾನಂತೂ ಬರಲ್ಲ ನೋಡಿ, ಹೇಳಿರ್ತೀನಿ. ನನ್ನ ನನ್ನ ಗಂಡ ಬರಲಿ, ನನ್ನ ಗಂಡ ಬರಲಿ ಅಂತ ನೀನು ಕಾತ್ಕೊಂಡಿದ್ರೆ ನಾನಂತೂ ಬರಲ್ಲ. ನಾನು ಯಾಕೆ ಬರೋಣ ನಿನ್ನ ಜೊತೆಗೆ?
ಅದೇ ಮತ್ತೆ ಏನೋ ಒಂದು ಕಮ್ಮಿ ಮಾಡಿದರೆ ಇದು ಮಾಡ್ಬೇಕಮ್ಮ. ಯಾಕೆ ಸುಮ್ಮನೆ ಇವತ್ತು ನೋಡು ಅವ್ರ ಎದುರಿಗೆಲ್ಲ ಆಡ್ಕೊಂಡು ನಗರ್ಗೆ ನಗ್ಪಡಾಡ್ತೀಯ, ಅದಕ್ಕಾಗಿ ನಾನು ನಿನ್ನ ಚೆನ್ನಾಗಿರ್ಬೇಕು ಕಣೆ. ಏ ನನ್ನ ಹೊಟ್ಟೆ ನನಗೆ ಉರಿತಿರೋದಲ್ಲ ತಂಟಿ, ನನಗೆ ಇವತ್ತು ಎಷ್ಟು ಹೊಟ್ಟೆ ಉರಿತೈತೆ ಅಂದರೆ ಅಷ್ಟು ಉರಿತೈತೆ. ಹ್ಞೂ ನನಗೆ ಅಷ್ಟು ಹೊಟ್ಟೆ ಉರಿತೈತೆ ಗೊತ್ತೇ. ಅಯ್ಯೋ ನೀನು ನೆನೆಸ್ಕೊಬಿಟ್ರೆ ನನಗೆ ಮೈಯೆಲ್ಲ ಬೆಂಕಿ ಬೆಂಕಿ ಆದಂಗೆ ಆಗ್ತೈತೆ. ನನಗೆ ಇಷ್ಟೊಂದು ಮೋಸ ಆಗೈತೆ ಅಂದರೆ ನನಗೆ ದೇವರಾಣೆಗೂ ತಡ್ಕೊಂಬಕ್ಕಾಗ್ತಿಲ್ಲ ಗೊತ್ತೇ. ಅಲ್ಲ ಲಲಿತಾಂಟಿ, ನನಗೆ ಎಷ್ಟು ಮೋಸ ಆಗೈತೆ ಅಂತ ನೀನೇ ಯೋಚನೆ ಮಾಡು. ಹಾಂ, ನನಗೆಷ್ಟು ಮೋಸ ಆಗೈತೆ ಇವತ್ತು. ನನಗೆಷ್ಟು ಇಲ್ಲೋಡು, ನನಗೆ ತಡ್ಕೊಂಬಕ್ಕಾಗ್ತಿಲ್ಲ. ನನಗೆ ಏನು ಮಾಡ್ಬೇಕಪ್ಪ, ನಾನು ಏನು ಮಾತಾಡ್ತೀನಿ ಏನು ಮಾಡ್ತೀನಿ ಅಂಬೋದು ನನಗೆ ಗೊತ್ತಾಗಲ್ಲ, ಹಂಗಾಗ್ತೈತೆ ನನಗೆ. ಹೋಗಿ ಆಚೆಗೆ ಹೋಗಿ, ನಮ್ಮ ಮನೆಯಾಗ ಇರ್ಕೊಡ್ದು ಅಲ್ವೇನಿಲ್ಲ ತಮ್ಮ, ಹೋಗಿ ಕೊಟ್ಟು ಹೋಗ್ಲೇಳು. ಹ್ಞೂ ಹೋದ್ರೆ ಗೊತ್ತಾಗುತ್ತೆ ಎಲ್ಲರೂ ನಿನಗೆ ಹೆಂಗೆ ಹೆಂಗೆ ಬೈತಾರೆ, ಹೆಂಗೆ ಹೆಂಗೆ ಮಾಡ್ತಾರೆ ಅಂತ. ಹೋಗು ಆಚೆಗೆ ಹೋಗು. ಹ್ಞೂ ನಿನ್ಗೆ ಯಾರು ಬೆಲೆ ಕೊಡ್ತಾರೆ ಅಂತ ಹೋಗ್ತೀನಿ ಅಂತ ಕುಣಿತೀಯೇ? ಯಾರು ಬೆಲೆ ಕೊಡಲ್ಲ ನಿನಗೆ. ನಿನ್ಗೆ ಯಾರು ಬೆಲೆ ಕೊಡ್ತಾರೆ? ಎಲ್ಲ ಯಾರು ಬೆಲೆ ಕೊಡಲ್ಲ ನಿನಗೆ. ಹೋಗು, ನಿನ್ನ ಮಕ ನಿನ್ನ ದರಿದ್ರ ಮಕ ನನಗೆ ತೋರಿಸ್ಬೇಡ. ಹೋಗಿ ಆಚೆಗೆ, ಹೋಗಿ ಆಚೆಗೆ ಅಂತ ಹೇಳ್ತಾರೆ ಅದು ನಡಿ ಆಚೆಗೆ. ಹೋಗ್ತೀನಿ ಹೇಳ್ಬಿಡು. ಹ್ಞೂ ಈಗ ನಾನು ಕೋಳಿನಾದರೂ ಮಾಡ್ಕೊಂಡು ಒಂದು ಬೇರೆ ಮನೆ ಮಾಡ್ಕೊಂಡು ಹೆಂಗ ನೆಮ್ಮದಿಯಾಗಿರ್ತೀನಿ. ನಾನು ಇನ್ಮೇಲೆ ಯಾರು ಸವಸಕ್ಕೂ ಹೋಗಲ್ಲ, ಏನಿಲ್ಲ. ನನಗೆ ಯಾವುದಾದ್ರೂ ಒಂದು ಬಾಡಿಗೆ ಮನೆ ನೋಡ್ಕೊಂತೀನಿ, ಹಳೆ ಮನೆ ಆದರೂ ಪರವಾಗಿಲ್ಲ, ಯಾವುದಾದ್ರೂ ಒಂದು ಗುಡಿಸ್ಲು ಹಾಕ್ಕೊಂಡಾದ್ರೂ ಪರವಾಗಿಲ್ಲ, ಜೀವನ ಮಾಡ್ತೀನಿ ನಾನು. ನಿನ್ನಂತಳ್ತಾವು ಇಂಥದ್ದು ಮೋಸ ಮಾಡಿಸ್ಕೊಂಡು ಹಿಂಗೆ ಇರೋ ಅಂಥದ್ದು ನನಗೇನು ಬಂದಿಲ್ಲ. ಹ್ಞೂ ಹಿಂಗೆ ನೀನು ಮೋಸ ಮಾಡಿದೀಯಲ್ಲ, ನಿನ್ನ ನಿನ್ನ ಏನೇನು ಇದು ಮಾಡ್ತೀಯ, ನಿನ್ನ ಏನೇಂದ್ರೆ ನಂಬೋಕ್ಕಾಗಲ್ಲ. ಬರೀ ನಮ್ಮನ್ನು ನೀನು ಕೆಲ್ಸಕ್ಕೆ ಅದಕ್ಕೂ ಬಳಸ್ಕೊಂತೀಯ ಅಷ್ಟೇ. ಹ್ಞೂ ಕೆಲಸ ಮಾಡೋಕೆ ಇಟ್ಕೊಂಡು ನನಗೆಲ್ಲ ಇದನ್ನು ಮಾಡ್ತೀಯ ಗೊತ್ತೈತಿ. ಹ್ಞೂ ನನಗೆ ನೀವು ಭಾಳ ನನಗೆಲ್ಲ ಗೊತ್ತೈತಿ ನೀವಿಬ್ಬರು ಏನೇನು ನಾಟಕ ಮಾಡ್ತಾ ಇದ್ದೀರಾ ಅಂತ. ಸುಮ್ಮ ಸುಮ್ಮನೆ ಅವನ್ನ ನೀನು ಎಷ್ಟು ಇದನ್ನು ಮಾಡ್ತಾ ಇದೀಯ ಅಂಬೋದು ಗೊತ್ತೈತಿ. ಹ್ಞೂ ಅವ್ನಿಗೆ ನೀನು ಸುಮ್ಮನೆ ಮದುವೆ ಮಾಡಬೇಕು ಅಂತ ಮಾಡಿರೋದು ಅಷ್ಟೇ. ಒಳಗಿಂದ ಆಟ ಎಲ್ಲ ನನಗೆ ಗೊತ್ತೈತಿ, ನಿಂದು ಅವನದು ಏನೇನು ಆಟ ಏನೇನು ನಡೀತಾ ಐತಿ ಅಂತೇಳಿ ನನಗೆಲ್ಲ ಚೆನ್ನಾಗಿ ಗೊತ್ತೈತಿ. ಹ್ಞೂ, ಯಾವ ಥರ ಆಡ್ತೀಯ ನನಗೆಲ್ಲ ಗೊತ್ತಿರೋದೇನೆ. ಅದಕ್ಕೆ ಮತ್ತು ಅವ್ನು ನೀನು ಬಿಟ್ಟು ಬರೋದಿಲ್ಲ ಅಂತ ಹೇಳ್ತಾ ಇರೋದು ಲೋಫರ್ ನನ್ನ ಮಗ. ಹ್ಞೂ, ಸುಮ್ಮನೆ ನನ್ನ ಜೀವನ ಹಾಳು ಮಾಡ್ದೆ. ಹ್ಞೂ, ನಾನೇನೋ ಗನಂದಾರಿ ಅಂತ ಅನ್ಕಂಡೆ. ಇಂಥ ನನ್ನ ಮಗ, ಇಂಥ ನನ್ನ ಮಕ್ಕಳು, ಇಂಥ ನನ್ನ ಮುಂಡೆ ಎಂಬುದು ಗೊತ್ತಿದ್ರೆ ನಾನು ಹಿಂಗೆ ಮಾತಾಡ್ತಿರ್ಲಿಲ್ಲ, ಹಿಂಗೆ ಹಿಂಗೆ ಬರ್ತಾನೆ ಇರಲಿಲ್ಲ. ಸೊ ನಾನು ನನ್ನ ಸಾವ್ಕಾತಿ ಸೊಸೆ ಸಾವ್ಕಾತಿ ಸೊಸೆ ಅಂತ ಊರು ತುಂಬ ಬಿಲ್ಡಪ್ ಕೊಟ್ಟಿದ್ದೀನಿ. ಇವಾಗ ಹೆಂಗಾಗೈತೆ ಅಂದ್ರೆ ಹಂಗಾಗೈತೆ ಗೊತ್ತಾಗ. ಅಲ್ಲ ಕಣೆ, ಇವಾಗ ಎಲ್ಲಿಗೆ ಹೋಗ್ತೀಯ ಹೇಳು ನೀನು? ಬೇರೆ ಮನೆ ಮಾಡ್ಕೊಂಡಿರೋದಂದ್ರೆ ಸುಮ್ಮನೆ ಅಲ್ಲ. ಸುಮ್ಮನೆ ಇವತ್ತು ಎಷ್ಟು ಕಷ್ಟ ಆಗುತ್ತೆ ಜೀವನ. ಬೇರೆ ಮನೆ ಮಾಡ್ಕೊಂಡಿರ್ತೀನಿ ಅಂತ ಅಂದ್ಕೊಂಡ್ರೆ ಆಗಲ್ಲ. ಹ್ಞೂ, ಸುಮ್ಮನೆ ಚೆನ್ನಾಗಿರೋದು ನೋಡು. ಸುಮ್ಮನೆ ಯಾಕೆ ಇಲ್ಲದ್ದೆಲ್ಲನ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ತೀಯ? ಚೆನ್ನಾಗೈತೆ ಮನೆ, ಅವ್ರು ಒಳ್ಳೊಳ್ಳೇದು ಮಾಡ್ತಾರೆ, ಉಂಡ್ಕೊಂಡು ತಿನ್ಕೊಂಡು ಚೆನ್ನಾಗಿರೋದು ನೋಡು. ಸುಮ್ಮನೆ ಏನಕ್ಕೆ ಇಲ್ಲದೆಲ್ಲ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ತೀಯ? ತಲೆ ಕೆಡಿಸ್ಕೊಂಡಷ್ಟು ಭಾಳ ಭಾಳ ತಲೆ ಕೆಡುತ್ತೆ ಕಣೆ ವೀಣಾ, ತಲೆ ಕೆಡಿಸ್ಕೋಬೇಡ. ಹ್ಞೂ, ಚೆನ್ನಾಗಿ ಇತ್ಕೊಂಡು ಹೋಗು ಅಂತಂದ್ರೆ ಯಾಕೆ ಇಲ್ಲದೆಲ್ಲನ ತಲೆಗೆ ಹಚ್ಕೊಂಡು ಅತ್ಲಾಗೆ? ಹ್ಞೂ, ಸುಮ್ಮನೆ ನಿನ್ನ ಕೆಲಸ ನೀನು ಮಾಡ್ಕೊಂಡು ಹೋಗಿದ್ರೆ ಯಾವುದೂ ಇರ್ತಿರ್ಲಿಲ್ಲ. ಅಲ್ಲ, ಇವತ್ತು ಸಾವ್ಕಾತಿ ಅಮ್ಮ ಏನು ಯಾರಿಗೇನು ಅನ್ಯಾಯ ಮಾಡಿಲ್ಲ, ಯಾರಿಗೇನು ಮೋಸ ಮಾಡಿಲ್ಲ ಪಾಪ. ಹ್ಞೂ, ಯಮ್ಮ ಯಮ್ಮನ ಪಡೆದ ಯಮ್ಮ ಚೆನ್ನಾಗಿರೋದಕ್ಕೆ ಒಟ್ಟುರ್ಕೊಂತಾರೆ ಅಷ್ಟೇನೆ. ನೀನು ಹಂಗೆ ಮಾಡಿರೋದಕ್ಕೆ ಅರ್ತಿರಲ್ಲ ಕಣಿ. ನೀನು ಇವತ್ತು ಯಾರು ಬಿಡಿಸ್ಕೊಂಬರೋದು? ಇಲ್ಲಿವರೆಗೂ ಜೈಲಾಗೆ ಇರ್ತಿದ್ದೆ. ಅಲ್ಲೇ ಬಿದ್ದಿದ್ರೆ ಗೊತ್ತಿರೋದು. ನಾನು ಬಿಡತ್ತ ಅಂತ ಬಿಡಿಸ್ಕೊಂಬನ್ನಲ್ಲ, ಅದಕ್ಕೆ ನಡಿ ಆಚಿಕೆ, ನಡಿ ಆಚಿಕೆ. ಹೋಗ್ತೀನಿ ನಾನು, ಇರೋದಿಲ್ಲ ಇಲ್ಲಿ, ಇರೋದಿಲ್ಲ. ಈಗಿಂದ ಈಗಲೇ ಮನೆ ಬಿಟ್ಟು ಹೋಗ್ತಾ ಇದ್ದೀನಿ ನಾನು. ಇರಲ್ಲ, ಇರೋಕೆ ಇಷ್ಟನೂ ಇಲ್ಲ ನನಗಿಲ್ಲಿ. ಇನ್ನೇನು ಮಾಡೋಕ್ಕಾಗುತ್ತೆ? ಹ್ಞೂ, ಹೋಗ್ತೀನಿ ನಾನು. ಹೋಗು ಹೋಗು, ನಿನ್ಗೆ ಯಾರು ಬೆಲೆ ಕೊಡ್ತಾರೆ? ಹೋಗಿ, ಯಾರು ಬೆಲೆ ಕೊಡಲ್ಲ.
ಹೋಗ್ಲಿ ಸುಮ್ಕಿರು, ಅನುಭವಿಸ್ತಾ ಗೊತ್ತಾಗುತ್ತೆ. ಹ್ಞೂ, ತಿಂತ್ಕೊಂಡಿದ್ಲಲ್ಲ ಅದಕ್ಕೆ ಹೆಚ್ಚಾಗೈತೆ ಅವಳಿಗೆ.
ಏ ಹುಡುಗಿಗೆ ಬುದ್ಧಿ ಇಲ್ಲ ಹೇಳು. ಬುದ್ಧಿ ಇರೋದ್ರಾಗಿದ್ರೆ ಹಿಂಗೆ ಮಾಡ್ತಿರ್ಲಿಲ್ಲ, ಅದಕ್ಕೆಲ್ಲ ಬುದ್ಧಿ ಇಲ್ಲ. ಹ್ಞೂ, ಅಲ್ಲ ನೋಡು, ಮನೆ ಬಿಟ್ಟು ಹೋಗಿದ್ದೆ ಜಗಳ ಮಾಡ್ಕೊಂಡು. ಅಯ್ಯೋ, ಒಂದಿರೋ ಅದಕ್ಕೆ ಏನು ಹೇಳ್ಬೇಕು ಏನೋ. ಇವಾಗ ಎಲ್ಲಿಗೆ ಹೋಗುತ್ತೆ ಹೇಳೋದು? ಹ್ಞೂ, ಯಾರು ಮಾತಾಡ್ಸಲ್ಲ, ಏನಿಲ್ಲ. ಇನ್ಮೇಲೆ ಗೊತ್ತಾಗುತ್ತೆ ತಡಿ ಅವಳಿಗೆ. ಹ್ಞೂ, ಅವ್ರು ಮೊದಲೇ ಇವಾಗ ಆಡ್ಕೊಂಡು ನಗ್ತಾರೆ, ಇನ್ಮೇಲೆ ಗೊತ್ತಾಗುತ್ತೆ. ಹ್ಞೂ, ಯಾರ ತಕ ಹೋಗ್ತಾಳ ಏನೋ, ಹ್ಞೂ, ಅವನ ತಕ್ಕೆ ಹೋಗ್ತಾಳೆ ಏನೋ, ಒನಿಲನ್ ತಕ್ಕೆ ತಪ್ಪಾತು ಒನಿಲ ಅಂತ ಹೋದ್ರೆ ಅವ್ರೇನು ಬಿಡ್ಕೊಂಬಲ್ಲ ಅಲ್ಲಿ. ಹ್ಞೂ, ಅವ್ರೇನು ಅಲೇನೆ ಅಚ್ಚ ಅಚ್ಚ ಅಂತ ಹೊಡೆದು ಬಿಟ್ಟವ್ರು. ಅದಕ್ಕೆ ಬುದ್ಧಿನೇ ಇಲ್ಲ ಕಣ, ಎಷ್ಟು ಹೇಳಿದ್ರು. ಸುಮ್ಕಿ ಲಲಿತಮ್ಮ, ಅನ್ಭವಿಸ್ಲಿ, ಅನ್ಭವಿಸ್ದಾಗ ಗೊತ್ತಾಗುತ್ತೆ. ಈಗ ಒಬ್ರು ಹೇಳ್ದಾಗ ಅರ್ಥ ಆಗಲ್ಲ, ಅನ್ಭವಿಸ್ಲಿ, ಅನ್ಭವಿಸ್ದಾಗ ಗೊತ್ತಾಗುತ್ತೆ. ಸುಮ್ಮನಿರು. ಹ್ಞೂ, ಚೆನ್ನಾಗಿ ಅನುಭವಿಸ್ಲಿ. ನಮ್ಮ ಮನೇಲಿ ಹೆಂಗಿರ್ಬೋದಾಗಿತ್ತು, ಕೆಲಸ ಮಾಡಿಕೊಂಡು ವಾರ ವಾರ ಚಿಕನ್ ಮಟನ್ ಎಲ್ಲ ಮಾಡ್ತಿದ್ವಿ, ತಿನ್ಕೊಂಡು ಇರ್ಬೋದಾಗಿತ್ತು. ನನ್ನ ಮೇಲೆ ಜಗಳ ಮಾಡ್ಕೊಂಡು ಹೋಗ್ತಾಳೆ. ಅದಕ್ಕೆ ಹೋಗಿ ಮನೆಗೆ ಇರಬೇಡ ಅಂತೇಳಿ ಕಳಿಸ್ಬಿಟ್ಟೆ, ಮನೆಗೆ ಇರ್ಕೂಡ್ದು ಅಂತ. ಅಲ್ಲ, ನಾನು ಇವತ್ತು ಎಷ್ಟು ಕಷ್ಟಪಟ್ಟು ಬಿಡಿಸ್ಕೊಂಬಂದಿದ್ದೀನಿ, ಸುಮ್ಮನೆ ಇರ್ಬೇಕಾ ಬಾಯಿ ಮುಚ್ಕೊಂಡು? ಇಲ್ಲದೆಲ್ಲ ಹಿಂಗೆ ರಂಪ ರಾಮಾಯಣ ಮಾಡ್ತಾಳೆ. ಹ್ಞೂ, ಇವಳಿಗೇನೋ ಗ್ರಾಚಾರ ಅನ್ಕೊಂಡೆ, ಹಂಗಾಯ್ತು ಇವತ್ತು. ನೋಡ್ತಾ ಇರಿ, ನಿನ್ನ ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.